ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಏನಪ್ಪ ಅಂತಂದರೆ ಈಗ ಒಂದು ರೀತಿಯಲ್ಲಿ ಏನು, ನೋ ಲಾಸ್ ನೋ ಪ್ರಾಫಿಟ್. ಜಾಸ್ತಿ ಲಾಸ್ ಕಡೆನೂ ಗಮನ ಕೊಡಬೇಡಿ, ಪ್ರಾಫಿಟ್ ಕಡೆನೂ ಗಮನ ಕೊಡಬೇಡಿ. ಮೈಂಟೈನ್ ಮಾಡೋದನ್ನು ಕಲೀರಿ, ಮ್ಯಾನೇಜ್. Because ನೀವು ಮ್ಯಾನೇಜ್ ಮಾಡೋದು ಕಲ್ತ್ಬಿಟ್ರೆ ಎಲ್ಲ ಬೇಕಾದ್ರೂ ಸರ್ವೈವ್ ಆಗ್ಬೋದು. ಅಯ್ಯೋ ಸಾಡೆ ಸಾತಿ ಇದೆಯಲ್ಲ ಒಳ್ಳೇದಾಗಲ್ವಾ? ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಹೊಸ ಹೊಸ ಬಿಸ್ನೆಸ್ಗಳನ್ನ ಶುರು ಮಾಡೋಕ್ಕೂ ಅವಕಾಶ ಇದೆ, ಹೊಸದೇನಾರು ಮಾಡೋಕ್ಕೂ ಅವಕಾಶ ಇದೆ. ಆದರೆ ಲಿಮಿಟಲ್ಲಿ ಮಾಡಿ, ಖರ್ಚು ಮಾಡಬೇಕಾ ಯೋಚನೆ ಮಾಡಿ ಖರ್ಚು ಮಾಡಿ. ಜೊತೆಗೆ ಇನ್ನೊಂದೇ ಒಂದು ವಿಚಾರ, ಯಾವುದೇ ದ್ವಾದಶ ರಾಶಿಗಳಲ್ಲಿ, ಅದರಲ್ಲೂ ಕುಂಭರಾಶಿಯವ್ರಿಗೆ ನಿಮಗೆ ಸಾಡೆ ಸಾತಿ ನಡೀತಾ ಇದೆ, ಹೆದರಬೇಡಿ, ಒಳ್ಳೆಯದೂ ಆಗುತ್ತೆ. ಮದುವೆ ಆಗದೆ ಇರೋರಿಗೆ ಮದುವೆ ಆಗಬಹುದು. ಯಾರ್ಯಾರು ಸಂತಾನವನ್ನು ಎಕ್ಸ್ಪೆಕ್ಟ್ ಮಾಡ್ತೀರೋ ಸಂತಾನ ಭಾಗ್ಯವನ್ನು ಕೂಡ ಶನಿ ಕರುಣಿಸ್ತಾನೆ. ನೀವೇನು ಮಾಡಬೇಕು ಅಂದರೆ ಹುಷಾರಾಗಿರಬೇಕು. ಇಲ್ಲಿ ಸ್ವಲ್ಪ ಕುಜನು ಜೊತೆಲಿರೋದ್ರಿಂದ ನಾಗದೇವತೆಯನ್ನು ಪ್ರಾರ್ಥನೆ ಮಾಡಿ, ಪ್ರಯತ್ನನೂ ಮಾಡಿ. ಸ್ವಲ್ಪ ಸಾಧ್ಯವಾದರೆ ಸಿಬ್ಲಿಂಗ್ಸ್, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ದೊಡ್ಡಪ್ಪ ಚಿಕ್ಕಪ್ಪ ಅಥವಾ ಸ್ನೇಹಿತರು, ಅವರ ಒಂದು ಲಾಭ, ಅವರ ಒಂದು ಸಹಾಯ ತಗೊಳ್ಳೋದ್ರಿಂದ ನಿಮ್ಮ ಕೆಲಸಗಳು ಎಲ್ಲ ನಾವೇ ಮಾಡಿಬಿಡ್ತೀವಿ, ನಾವೇ ಒಬ್ಬರೇ ಮಾಡಿಬಿಡ್ತೀವಿ ಅಂದರೆ ಒಂದು ಸ್ವಲ್ಪ ದಿನ ಮಾಡ್ಬೋದಷ್ಟೇ, ಕನ್ಸಿಸ್ಟೆನ್ಸಿ ಇರಲ್ಲ. ಸೊ ಹಾಗಾಗಿ ಇವ್ರ ಸಹಾಯ ತಗೊಳ್ಳೋದ್ರಿಂದ ನಿಮಗೆ ಲಾಭ ಇದೆ, ನಿಮ್ಮ ಕೆಲಸಗಳು ಚೆನ್ನಾಗಾಗುತ್ತೆ. ಜ್ಯೋತಿಷದ ಅಡ್ವಾಂಟೇಜ್ ಏನಂದರೆ ಯಾರು ಯಾವಾಗ ಏನು ಮಾಡಬೇಕು, ಏನು ಮಾಡಬಾರ್ದು, ಇಷ್ಟೇ. ಇಷ್ಟನ್ನು ಅರ್ಥ ಮಾಡ್ಕೊಂಬಿಟ್ರೆ ಕಾಲವಲ್ಲದ ಕಾಲದಲ್ಲಿ ಮಾಡ್ತೀರಾ, ಕೆಲಸಗಳಾಗಲ್ಲ. ಮತ್ತು ಭಯ ನಿಮ್ಮನ್ನು ಕಾಡ್ತಿರುತ್ತೆ, ಸಣ್ಣ ಪುಟ್ಟ ಭಯ. ಭಯವನ್ನು ಆರೋಗ್ಯಕರವಾದ ಭಯ ಇರಬೇಕು. ತುಂಬ ಜೀವನದಲ್ಲಿ ಭಯ ಜಾಸ್ತಿ ಆಗೋದು, ಅದರಲ್ಲೂ ಈಗ ಸಿಂಹರಾಶಿಗೆ ಡೆಡ್ ಆಪೋಸಿಟ್ ಯಾವುದು ಅಂದರೆ ಕುಂಭರಾಶಿ. ಯಾಕೆ ಅಂದರೆ ಇದು ಶನಿ ಮನೆ, ಅದು ಸೂರ್ಯನ ಮನೆ. ಶನಿಗೂ ಸೂರ್ಯನಿಗೂ ಸ್ವಲ್ಪ ಅಷ್ಟಾಗಲ್ಲ. ಹಾಗಾಗಿ ಕುಂಭರಾಶಿಯವ್ರಿಗೆ ಸ್ವಲ್ಪ ಧೈರ್ಯ, ಶೌರ್ಯ, ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳೋದು ಕಲೀರಿ. ತುಂಬ ಭಯವಸ್ತರಾಗಿದ್ದು ಇನ್ನೋಸೆಂಟ್ ಆಗಿದ್ದರೆ ಜೀವನ ನಡೆಯೋದಿಲ್ಲ. ಇದು ಕಲಿಯುಗ. ಕಲಿಯುಗದಲ್ಲಿ ಕಾಲಾಯ ತಸ್ಮೈ ನಮಃ, ಕಾಲಕಾಲಕ್ಕಾಗಿ ನಾವು ಬದಲಾವಣೆ ಆಗಬೇಕು. ಆ ಬದಲಾವಣೆಯ ನಿಮ್ಮನ್ನು ರಕ್ಷಣೆನೂ ಮಾಡುತ್ತೆ, ನಿಮ್ಮ ಯಶಸ್ಸು ಕೂಡ ಸಿಗುತ್ತೆ. ನಿಮ್ಗೆ ಏನು ಬೇಕೋ ಅದ್ರ ಬಗ್ಗೆ ಕ್ಲಾರಿಟಿ ಇರಲಿ. When you are clear there is no fear. So ನೀವು ತಗೊಳ್ಳೋ ನಿರ್ಧಾರದ ಮೇಲೆ ಜೀವನ ಇರುತ್ತೆ, ನೀವು ಯಾವುದೇ ಕ್ಷೇತ್ರದಲ್ಲಿರಲಿ. ಈಗ ಈಸಬೇಕು ಇದ್ದು ಜಯಿಸಬೇಕು ಅನ್ನೋ ಒಂದು ಮಂತ್ರ, ಜೊತೆಗೆ ಧೈರ್ಯಂ ಸರ್ವತ್ರ ಸಾಧನಂ, ನುಗ್ಗಬೇಕು ಮುಂದೆ, ಇಲ್ವಾ ಬೇರೆಯವ್ರು ಯಾರ ಕೈಲಾರು ಆ ಕೆಲಸ ಸಾಧಿಸ್ಕೊಂಬರ್ಬೇಕು ಅಂತ ಹೇಳಿ ಈಗ ಕುಂಭರಾಶಿಯವ್ರಿಗೆ ಇಷ್ಟು ಹೇಳಿ.